ನಿಮ್ಮೊಳಗಿನ ಶಕ್ತಿಯನ್ನು ಅರ್ಥ ಮಾಡ್ಕೊಳ್ಳಿ. ಯಾಕೆ ಹಿಂಗೆ ಅರ್ಥ ಮಾಡ್ಕೊಳ್ಳೋದು ಹಾಗಾದ್ರೆ? ನಾನು ಹಿಂಗೆ, ನಾನು ಕೂಡ ಧೈರ್ಯವಾಗಿರ್ಬೇಕು, ಬೋಲ್ಡ್ ಆಗಿರ್ಬೇಕು, ಬಿಂದಾಸ್ ಆಗಿರ್ಬೇಕು, ಫ್ರೀ ಆಗಿರ್ಬೇಕು. ಹೇಗೆ ನನ್ನನ್ನು ನಾನು ಅರ್ಥ ಮಾಡ್ಕೊಳ್ಳೋದು ಹಾಗಾದ್ರೆ? ನನ್ನನ್ನು ನಾನು ಹೇಗೆ ರೂಪಿಸ್ಕೊಳ್ಳೋದು ಹಾಗಾದ್ರೆ? ಸಿಂಪಲ್ ಸೂತ್ರಗಳಿವೆ, very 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 simple formulas. ಒಂದು, ನಿಮ್ಮ ಗುರಿಯನ್ನ ಸ್ಪಷ್ಟಪಡಿಸ್ಕೊಳ್ಳಿ ನೀವು. What is my aim? ನಾನೇನಾಗಬೇಕು? ನೋಡಿ, ಇದು ಕಾಲೇಜ್ ಲೈಫ್. ಅಟ್ರಾಕ್ಷನ್ಗಳು ಬರ್ತವೆ, ತುಂಬ ಅಟ್ರಾಕ್ಷನ್ಗಳಿರ್ತವೆ, ಅವೆಲ್ಲ ಡಿಸ್ಟ್ರಕ್ಷನ್ಸ್ಗಳು. ಅದು ಅಲ್ಲದೆ ನಿಮ್ಮ ಕೈಯಲ್ಲಿರುವಂಥ ಆ ಮೊಬೈಲು, ಆ ಫೇಸ್ಬುಕ್ಕು, ಆ ವಾಟ್ಸಪ್ ಅಂತೂ ಅದು ಮಾಡೋ ಅನಾಹುತ ಇದೆಯಲ್ಲ, ಅದು ಈ ಕೊರೋನಾ ನಂತರ ನಮ್ಮ ಹುಡುಗರನ್ನ ಅದು ಮಾಡಿದಂಥ ಎಕ್ಸ್ಪ್ಲಾಯ್ಟ್, ಅದು ಮಾಡಿದ ಹ್ಯಾರಾಸ್ಮೆಂಟ್ ಅಂತ ಹೇಳ್ಬೋದು. ಚಿಕ್ಕ ಚಿಕ್ಕ ಮಕ್ಕಳು ಕೂಡ ದಾರಿ ತಪ್ಪಿಬಿಟ್ಟಿದ್ದಾರೆ. 2 ವರ್ಷದಲ್ಲಿ ಆಗಿರುವಂತಹ ಡ್ಯಾಮೇಜನ್ನು ಇನ್ನು ಸರಿಪಡಿಸ್ಬೇಕು ಅಂತ ಅಂದ್ರೆ ಇನ್ನೊಂದು 20 ವರ್ಷ ಬೇಕು. ನಮ್ಮ ಸಿಕ್ಕಾಪಟ್ಟೆ ಅದು ಮಾಡಿದ ಡ್ಯಾಮೇಜ್ ನಿಮ್ಗೇನೆ ಅರ್ಥ ಆಗಿರ್ಬೋದು. ನಿಮ್ಮ ಮನೆಯಲ್ಲಿ ಚಿಕ್ಕ ಚಿಕ್ಕ ಮಕ್ಕಳು, ನಿಮ್ಮ ಸಿಸ್ಟರ್ಸ್ ಬ್ರದರ್ಸ್ ಇದ್ರೆ ಆ ಮಕ್ಕಳಿಗೆ ಯಾವ್ಯಾವ ಸೆಕ್ಸ್ ಪೋರ್ನ್ ವೆಬ್ಸೈಟ್ಗಳಿವೆ, ಏನೇನು ಎಲ್ಲೆಲ್ಲಿ ಸಿಗುತ್ತೆ ಅಂತ ನಿಮ್ಗಿಂತ ಎಕ್ಸ್ಪರ್ಟ್ ಆಗಿದ್ದಾರೆ ಅವರು. ರಿಯಾಲಿಟಿ ನೋಡಿ, ನಾವು ಯಾವತ್ತು ರಿಯಾಲಿಟಿಯನ್ನ ಮಾತಾಡಬೇಕು, ಅದರ ಬಗ್ಗೆ ಚರ್ಚೆ ಮಾಡಬೇಕು, ಮುಕ್ತವಾಗಿರ್ಬೇಕು. ಆವಾಗ ಮಾತ್ರ ಆ ಸಮಸ್ಯೆಗೆ ಪರಿಹಾರ ಸಿಗಕ್ಕೆ ಸಾಧ್ಯ. ಈ ಏಜಲ್ಲಿ ಇನ್ಫ್ಯಾಚುಯೇಷನ್ ಇದ್ದೇ ಇರುತ್ತೆ, ಅದು ಕಾಲೇಜ್ ಹೋಗೋ ಸಂದರ್ಭದಲ್ಲಿ. ನಾನು ಆ ಗುರಿ ಅಂತ ಹೇಳಿದ್ನಲ್ಲ ನಿಮಗೆ, ಫಸ್ಟ್ ನೀವು ನಿಮ್ಮ ಗುರಿಯನ್ನು ನಾವು ಸೆಟ್ ಮಾಡ್ಕೊಳ್ಳಿ. ಎಸ್, ಕಾಲೇಜ್ ಡೇಸಲ್ಲಿ ಒಂಥರ ಮಂಗಂತರ ನಮ್ಮ ಮನಸ್ಸು, ಅದು ನೋಡಿದ್ರೆ ಅದು ಆಗಬೇಕು, ಇದು ನೋಡಿದ್ರೆ ಇದು ಆಗಬೇಕು, ಹಂಗಾಗಬೇಕು ಅಂತ ಆಗುತ್ತೆ. ಈಗ ನೀವೆಲ್ಲ ಇಂಜಿನಿಯರೇ ಆಗಬೇಕು ಅಂತ ಈ ಕಾಲೇಜಿಗೆ ಬಂದವರು. ನಾವೆಲ್ಲ ನಮ್ದೆಲ್ಲ ಕತೆ ಹಂಗಿರ್ಲಿಲ್ಲ. ನಮ್ದೆಲ್ಲ ಗ್ರಾಮೀಣ, ನಾವು ಹಳ್ಳಿ ಶಾಲೆಯವರಲ್ವಾ, ನಮಗೆ ಮಾರ್ಕ್ ಬಂದ ಹಾಗೆ ಕೋರ್ಸ್ಗಳು. SLCಯಲ್ಲಿ ಫಸ್ಟ್ ಕ್ಲಾಸ್ ಬಂತು ಅಂದರೆ ಸೈನ್ಸ್, ಸೈನ್ಸ್ ಆಮೇಲೆ ಅಕ್ಕಪಕ್ಕ ಕಾಲೇಜ್ ಇಲ್ಲ ಅಂದರೆ ಕಾಮರ್ಸ್ ಆಯಿತು, ಕಾಮರ್ಸು ಆಗಲಿಲ್ಲ, ಫೀಸ್ ಕಟ್ಟಕ್ಕೆ ಕಷ್ಟ ಆಯಿತು ಅಂದರೆ BA. ಹೀಗೆಲ್ಲ ನಿಮ್ಮ ಅಪ್ಪ ಅಮ್ಮ ಅಂದರು ನಿಮ್ಮ ಬಗ್ಗೆ ಪಾಪ ನಿಮಗಿಂತ ಜಾಸ್ತಿ ದೊಡ್ಡ ಗುರಿ ಅವರೇ ಇಟ್ಕೊಂಡಿದ್ದಾರೆ. ನಮ್ಮ ಅಪ್ಪ ಅಮ್ಮಂದ್ರಿಗೆಲ್ಲ ಗುರಿ ಇರಲಿಲ್ಲ. ನೀವು ಅದರಲ್ಲೂ ಲಕ್ಕಿ, ನಿಮ್ಗೊಂದು ಸ್ಪಷ್ಟತೆ ಇದೆ, ನಾವು ಇಂಜಿನಿಯರೇ ಆಗಬೇಕು, ನಾವು MBAನೇ ಮಾಡಬೇಕು ಅಂತ. ನಮಗೆಲ್ಲ ಅಂತ ಸ್ಪಷ್ಟತೆನೂ ಇರಲಿಲ್ಲ. ಅಂದರೆ ನಾನು ಹೇಳೋದು, ನಮಗೆ ಯಾವಾಗ ಗುರಿ ಇರಲಿಲ್ಲ, ಆದರೆ ಜೀವನದಲ್ಲಿ ಸ್ಪಷ್ಟತೆ ಇತ್ತು, ತುಂಬ ಸ್ಪಷ್ಟತೆ ಇತ್ತು. ನಾನು ಯಾವುದೇ ಕಾಲೇಜ್ ಡೇಸಲ್ಲಿ ಈ ಲವ್ ಗಿವ್ ಅಂತೆಲ್ಲ ಹೇಳ್ಕೊಂಡು ನನ್ನ ಲೈಫ್ ಹಾಳು ಮಾಡಲ್ಲ ಅನ್ನುವಂಥ ಸ್ಪಷ್ಟತೆ ಇತ್ತು ನನಗೇನಂದ್ರೆ, ನಾನು ಓದಬೇಕು, ನಾನು ಎಲ್ಲರ ಹಾಗೆ ಒಂದು ನನ್ನದೇ ಆದ ಒಂದು ಛಾಪನ್ನ ಈ ಸಮಾಜದಲ್ಲಿ ಮೂಡಿಸ್ಬೇಕು. ವಿಜಯಲಕ್ಷ್ಮಿ ಅನ್ನುವಂಥವಳು ಒಬ್ಳು ಇದ್ಲು, ಎಲ್ಲರ ಹಾಗೆ ಎಲ್ಲರೂ ಹುಟ್ಟುತ್ತಾರೆ, ಹುಳನೂ ಹುಟ್ಟುತ್ತೆ, ಬದುಕುತ್ತೆ, ಸಾಯುತ್ತೆ ಅಲ್ವಾ? ಹಂಗಾಗ್ಬಾರ್ದು. ನಂದು ಸಮಾಜದಲ್ಲಿ ಒಂದು ಕೊಡುಗೆ ಇರಬೇಕು ಅನ್ನುವಂಥ ಒಂದು ಗುರಿ ಇತ್ತು. ಅದು ಹೇಗೆ ಮಾಡ್ತೀನಿ ಅಂತ ನನಗೆ ಗೊತ್ತಿರಲಿಲ್ಲ, ಬಟ್ ಆ ಸ್ಪಷ್ಟತೆ ಇತ್ತು. ಬಟ್ ನಿಮಗೆಲ್ಲ ಎಸ್, ನಾನು ಇಂಜಿನಿಯರ್ ಆಗಲೇಬೇಕು ಅನ್ನೋಂಥ ಗುರಿ ಸ್ಪಷ್ಟವಾಗಿದೆ.
ಅದರಲ್ಲಿ ನಾನು ದೊಡ್ಡ ರ್ಯಾಂಕ್ ಪಡಿಬೇಕು ಅಥವಾ ಏನು ಮಾಡಬೇಕು ಅನ್ನುವಂಥದ್ದು ಮುಂದೆ ನಿಮ್ಮ ಇರುವಂಥದ್ದು. ಆದರೆ ಈ ಅಟ್ರಾಕ್ಷನ್ಗೊಳಗಾಗಬೇಡಿ. ನಂದೊಂದು ಗುರಿ ಇದ್ದಿದ್ದು ಈ ಸನ್ಯಾಸಿ ಆಗಬೇಕು ಅಂತ, ಸ್ವಾಮಿ ವಿವೇಕಾನಂದರ ಥರ ನಾನು ಸನ್ಯಾಸಿ ಆಗಬೇಕು ಅಂತ. ಸೊ ಹಾಗಾಗಿ ಆ ಸನ್ಯಾಸಿಗೆ ಏನು ಬೇಕು ಗುಣಗಳು, ಅದನ್ನೆಲ್ಲ ನಾನು ನನ್ನೊಳಗೆ ತುಂಬಿಸ್ಕೊಂಡಿದ್ದೆ. ಆದರೆ ನಿಜವಾದ ಸನ್ಯಾಸಿ ಆಗಬೇಕಾದಷ್ಟು ಸುಲಭ ಇಲ್ಲ. ಅವರು ಈ ಭವಬಂಧನದ ಮುಕ್ತ ಆಗಬೇಕು. ಕಾಮ, ಕ್ರೋಧ, ಮದ, ಮತ್ಸರ ಇವೆಲ್ಲದಿಂದ ಮುಕ್ತ ಆಗಬೇಕು. ಇಡೀ ಸಮಾಜವೇ ನನ್ನ ಸಂಸಾರ ಅಂತ ತಿಳ್ಕೋಬೇಕು. ಇಡೀ ಸಮಾಜವೇ ನನ್ನ ಸಂಸಾರ ಅಂತ ತಿಳ್ಕೊಳ್ಳೋದಷ್ಟು ಸುಲಭನಾ? ಈಗಿನ ಮಕ್ಕಳು ಎಲ್ಲಿವರೆಗಿದ್ದಾರೆ ಅಂತಂದ್ರೆ, ನಾನು ನನ್ನ ಅಪ್ಪ ಅಮ್ಮ ಬಿಟ್ಟರೆ ಪಕ್ಕದ ಮನೆಯವರು ಇಲ್ಲ, ಯಾರೂ ಇಲ್ಲ. ನಮ್ದು ಸೆಲ್ಫ್ ಸೆಂಟ್ರಿಕ್ ಸಮಾಜ ಆಗ್ತಾ ಇದೆ ಇಷ್ಟೇ. ಅಷ್ಟೊಂದು ಸೆಲ್ಫ್ ಸೆಂಟ್ರಿಕ್ ಆಗಿಬಿಟ್ರೆ ಜೀವನವನ್ನು ಆನಂದಿಸೋಕ್ಕಾಗಲ್ಲ. ಅರ್ಥ ಮಾಡ್ಕೊಳ್ಳಿ ಸ್ನೇಹಿತರೆ, ನೀವು ಹೆಣ್ಮಕ್ಳಿದ್ದೀರಲ್ಲಿ ತುಂಬ ಜನ. ಹೆಣ್ಣು ಆದವಳು ಅವಳ ಜೀವನವನ್ನು ಅವಳು ತುಂಬ ಖುಷಿಯಿಂದ ಆನಂದದಿಂದ ಕಳೀಬೇಕು ಅಂತಂದರೆ ಅವಳು ಸೆಲ್ಫ್ ಸೆಂಟ್ರಿಕ್ ಆದರೆ ಆಗೋದೇ ಇಲ್ಲ. ಯಾವ ಹೆಣ್ಣು ತುಂಬ ಸೆಲ್ಫ್ ಸೆಂಟ್ರಿಕ್ ಆಗಿರ್ತಾಳಲ್ಲ, ಅವಳು ಯಾವತ್ತೂ ಕೂಡ ನೋವಿನಲ್ಲಿರುವವಳು. ಅದೇ ಅವಳು ತುಂಬ ಸೆಲ್ಫಿಶ್ನೆಸ್ ಆಗಿ ಅವಳು ಇಡೀ ತುಂಬ ವಿಶಾಲ ಮನೋಭಾವದವರು ಅಂತ ಹೇಳ್ತಾರಲ್ಲ, ಆ ಗುಣ ಹೆಣ್ಮಕ್ಳಲ್ಲಿದ್ದರೆ ನಿಜವಾಗ್ಲೂ ಆಕೆ ಮಾತ್ರ ಅಲ್ಲ, ಆಕೆಯ ಸುತ್ತಮುತ್ತಲಿನ ಸಮಾಜ ಕೂಡ ತುಂಬ ಖುಷಿ ಖುಷಿಯಾಗಿರ್ತದೆ. ನಿಮ್ಮ ಟೀಚರ್ಸ್ಗಳ ಹತ್ರ ಕೇಳಬೇಕಾದ್ರೆ.
ನಿಮ್ಮ ನೆಚ್ಚಿನ ವಿಜಯ ಟೈಮ್ಸ್ ಆಪ್ ಇದೀಗ ಗೂಗಲ್ ಪ್ಲೇಸ್ಟೋರ್ನಲ್ಲೂ ಲಭ್ಯ. ಗೂಗಲ್ ಪ್ಲೇಸ್ಟೋರಿಗೆ ಹೋಗಿ ವಿಜಯ ಟೈಮ್ಸ್ ಆಪ್ ಅಂತ ಟೈಪ್ ಮಾಡಿ ಫ್ರೀಯಾಗಿ ಡೌನ್ಲೋಡ್ ಮಾಡ್ಕೊಳ್ಳಿ. ನಿಮ್ಮ ನೆಚ್ಚಿನ ಎಲ್ಲಾ ಸುದ್ದಿಯನ್ನ ತಪ್ಪದೆ ವೀಕ್ಷಿಸಿ. ವಿಜಯ ಟೈಮ್ಸ್ ವೆಬ್ಸೈಟ್ಗೆ ಲಾಗಿನ್ ಆಗಲು www.vijayatimes.com ಅಂತ ಟೈಪ್ ಮಾಡಿ. ಯೂಟ್ಯೂಬಿಗೆ ವಿಸಿಟ್ ಮಾಡಲು ವಿಜಯ ಟೈಮ್ಸ್ ಅಂತ ಟೈಪ್ ಮಾಡಿ. ಫೇಸ್ಬುಕ್, ಟ್ವಿಟರ್, ಇನ್ಸ್ಟಾಗ್ರಾಮ್ ಅನ್ನ ವಿಜಯ ಟೈಮ್ಸ್ ಅಂತ ಟೈಪ್ ಮಾಡಿ ಫಾಲೋ ಮಾಡಿ. ವಿಜಯ ಟೈಮ್ಸ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನ್ ಅನ್ನ ಒತ್ತಿ.